Hi all, welcome back to my another mini vlog. Actually ಇದು ಸಂಡೇ ಮಿನಿ ವ್ಲಾಗ್ ಆಗಿರುತ್ತೆ. ಸಂಡೇ ಆಗಿರೋದ್ರಿಂದ ನಾನು ಒಂದು ಫಂಕ್ಷನ್ಗೆ ಹೋಗೋಣ ಅಂದರೆ ದೇವ್ರ ಕಾರ್ಯಕ್ಕೆ ಹೋಗೋಣ ಅಂತೇಳಿ ಹೊರಟಿದ್ದೆ. ಸೊ ನೋಡಿ, ನಾನು ಈ ಥರ ಪಿಂಕ್ ಕಲರ್ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿದೆ ಸಿಂಪಲ್ ಆಗಿ. ಸೊ ನನಗೆ ಗ್ರ್ಯಾಂಡಾಗೆಲ್ಲ ರೆಡಿ ಆಗೋಕ್ಕೆ ಇಷ್ಟ ಆಗಲ್ಲ ಆ, ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಾದ್ರೆ. ಅದಕ್ಕಾಗಿ ನಾನು ಈ ಥರ ಸಿಂಪಲಾಗಿ ರೆಡಿಯಾಗಿ ಇವತ್ತು ಹೊರಗಡೆ ಹೋಗ್ತಾ ಇದ್ದೆ. ಸೊ ನಾನು ಎಲ್ಲಿಗೆ ಹೋಗಿದೆ ಅಂತ ಹೇಳ್ಬಿಟ್ಟು ಪೂರ್ತಿ ವಿಡಿಯೋ ನೋಡೋದಕ್ಕೆ ನನ್ನ ಮಿನಿ ವ್ಲಾಗ್ನ ವಾಚ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ನಿಮ್ಮೆಲ್ಲರಿಗೂ ತುಂಬಾ thanks.
Hi all, welcome back to my mini vlog. Actually ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸೊ ಸಂಡೇ ಆಗಿರೋದ್ರಿಂದ ನಮ್ಮ ಮನೆ ಪಕ್ಕದಲ್ಲೇ ಸತ್ಯನಾರಾಯಣ ಸ್ವಾಮಿ ಪೂಜೆ ಕರೆದಿದ್ದು. ಅದಕ್ಕಾಗಿ ನಾನು ನೋಡಿ ನಮ್ಮ ಮನೆಯಲ್ಲೇ ಬಿಟ್ಟಿರೋವಂಥ ದಾಸವಾಳ ಮತ್ತು ಶಂಖಪುಷ್ಪ ಹೂನ ತೊಗೊಂಡು ಹೋಗಿದೆ ಪೂಜೆಗೆ. ನೆಕ್ಸ್ಟು ಅಲ್ಲಿ ನೋಡಿ ಸ್ವೀಟ್ ಊಟ ಇತ್ತು, ಸಿಹಿ ಊಟ. ಸೊ ಅದನ್ನೆಲ್ಲ ಮಾಡಿಕೊಂಡು ನಾನು ಮನೆಗೆ ಬಂದೆ. ತುಂಬಾ ಚೆನ್ನಾಗಾಯಿತು ಪೂಜೆ ಎಲ್ಲ. ಸೊ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಕರೀದೇ ಇದ್ದರೂ ಕೂಡ ಹೋಗಿ ಬಂದೂ ಏನೂ ತಪ್ಪಿಲ್ಲ, ಅಷ್ಟು ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡಿ, ರಾತ್ರಿ ನಮ್ಮ ಮನೆಯಲ್ಲಿ ರಾತ್ರಿ ರಾಣಿ ಬ್ರಹ್ಮ ಕಮಲ ಅರಳಿದ್ಲು. ನನಗಂತೂ ತುಂಬಾ ಖುಷಿ ಆಗುತ್ತೆ ಈ ಥರ ಫ್ಲವರ್ಸ್ನ ನೋಡೋದಕ್ಕೆ. ಎಷ್ಟು ಚೆನ್ನಾಗಿ ಅರಳಿದೆ ನೋಡಿ. ಸೊ ನಾಳೆನೂ ಕೂಡ ಒಂದು ಅರಳುತ್ತೆ, ಬಟ್ ಇದು ಫಸ್ಟ್ ಟೈಮ್ ನಮ್ಮ ಮನೆಯಲ್ಲಿ ಆಫ್ಟರ್ ಲಾಂಗ್ ಟೈಮ್ ಬಿಟ್ಟಿರೋದು. ಲಾಸ್ಟ್ ಟೈಮ್ ಒಂದು ಏಯ್ಟ್ ನೈನ್ ಒಂದೇ ಸಲಿನೇ ಅರಳಿತ್ತು, ಈ ಸಲ ಒಂದೇ ಒಂದು ಅರಳಿದೆ. ತುಂಬಾ ಖುಷಿ ಆಯ್ತು ನನಗೆ.